ಅನ್ನದೊಟ್ಟಿಗೆ ಸೇರಿಸಿ ಊಟ ಮಾಡುವಂತಹ ಮತ್ತೊಂದು ಸುಲಭದ ಅಡಿಗೆಯೊಟ್ಟಿಗೆ ಬಂದಿದ್ದೇನೆ. ಅದು ಮೂಲಂಗಿಯನ್ನು ಉಪಯೋಗಿಸಿ. ಮೂಲಂಗಿ ಯಾರಿಗೆಲ್ಲ ಇಷ್ಟ, ಯಾರಿಗೆಲ್ಲ ಇಷ್ಟ ಇಲ್ಲ ಅಂತ ನನಗೆ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ, ಆಯಿತಾ? ತುಂಬ ಸುಲಭದ ಅಡುಗೆ, ತುಂಬ ರುಚಿಯಾಗಿರುತ್ತೆ. ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು, ಬೇಸಿಗೆಗಂತೂ ಹೇಳಿ ಮಾಡಿಸಿದಂತಹ ರೆಸಿಪಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಬಿಸಿ ಬಿಸಿ ಅನ್ನ, ಈ ಜಜ್ಜ್ ಮೂಲಂಗಿ ಗೊಜ್ಜಿದ್ರೆ ಅನ್ನ ಖಾಲಿ ಆಗೋದು ಗೊತ್ತೇ ಆಗೋದಿಲ್ಲ. ಬನ್ನಿ, ಈ ಜಜ್ಜ್ ಮೂಲಂಗಿ ಗೊಜ್ಜು ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ಮೂರು ಮೂಲಂಗಿನ ತೊಗೊಂಡಿದ್ದೀನಿ, ದೊಡ್ಡ ಗಾತ್ರದ್ದು. ಇದನ್ನು ಸ್ವಲ್ಪ ತಿ ಸಿಪ್ಪೆ ತೆಗೆದು, ತೆಳುವಾಗಿ ಸಿಪ್ಪೆಯನ್ನು ತೆಗೆದು ಈ ರೀತಿ ಉದ್ದುದ್ದ ಹೋಳನ್ನಾಗಿ ಮಾಡಿಟ್ಕೊಳ್ಳಿ. ಸ್ವಲ್ಪ ಹೋಳು ಈ ರೀತಿಯೇ ಇದ್ದರೆ ಬಾಯಿ ಬಾಯಿಗೆ ಸಿಗುತ್ತೆ, ಅವಾಗ ಚೆನ್ನಾಗಾಗತ್ತೆ. ತುಂಬ ಸಣ್ಣದಾಗಿ ಹೆಚ್ಚೋದು ಬೇಡ. ಇವಾಗ ಒಂದು ಕುಟಾಣಿ ತೊಗೊಂಡಿದ್ದೀನಿ. ಇದನ್ನು ತೊಗೊಂಡು ಎರಡೆರಡೇ ಹೋಳುಗಳನ್ನು ಹಾಕ್ಕೊಂಡು ಇದನ್ನು ಜಜ್ಕೊಳ್ತಾ ಇದ್ದೀನಿ. ಜಜ್ಜೋದು ಅಂತಂದರೆ ತುಂಬ ಜಜ್ಜೋದೆಲ್ಲ ಅಲ್ಲ, ಜಸ್ಟ್ ಎರಡು ಸಲ ಈ ರೀತಿ ಜಜ್ಕೊಂಡು ಅದು ಸ್ವಲ್ಪ ಪೀಸ್ ಆಗಬೇಕು. ಹಾಗಂತ ನುಣ್ಣಗೆ ಪುಡಿ ಮಾಡ್ಕೊಳ್ಳೋದು ಆ ಥರ ಎಲ್ಲ ಏನೂ ಇಲ್ಲ. ಒಂದು ಎರಡು ಸಲ ಈ ರೀತಿ ಗುದ್ಕೊಂಡ್ರೆ ಸಾಕಾಗತ್ತೆ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ಮೂಲಂಗಿಯ ಹೋಳಿಗೆ ನಾವು ಹಾಕುವಂಥ ಉಪ್ಪು ಹುಳಿ ಖಾರ ಎಲ್ಲ ಹಿಡಿಯುತ್ತೆ, ರುಚಿಯಾಗತ್ತೆ. ಎಲ್ಲ ಹೋಳುಗಳನ್ನು ನಾನು ಇವಾಗ ಈ ರೀತಿ ಜಜ್ಜಿಟ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ನಾನು ಸೇರಿಸಿಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿಣ, ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ಬಿಟ್ಟು ಕಲಸಿ ಇಡ್ತೀನಿ. ಇದರಿಂದ ಏನಾಗುತ್ತೆ ಅಂದರೆ ಆ ಮೂಲಂಗಿಯಲ್ಲಿರುವಂತಹ ಘಾಟಿನ ಪರಿಮಳ ಕಡಿಮೆ ಆಗುತ್ತೆ. ಒಂಥರ ಘಾಟಿರುತ್ತಲ್ವ, ಖಾರದ ಅಂಶ ಇರುತ್ತಲ್ವ, ಹಾಗೆ ನೀರು ಸಹ ಬಿಡುತ್ತೆ ಉಪ್ಪು ಹಾಕಿಡೋದ್ರಿಂದ. ಅಷ್ಟರೊಳಗೆ ಮಸಾಲೆ ಮಾಡ್ಕೊಳ್ಳೋಣ. ಮಸಾಲೆಗೆ ನಾನಿಲ್ಲಿ ಮೂರು ಹಸಿಮೆಣಸು ತೊಗೊಂಡಿದ್ದೀನಿ. ನಿಮ್ಮ ಖಾರದ ಅಪೇಕ್ಷೆ ಮೇರೆಗೆ ಖಾರವನ್ನು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀರನ್ನು ಹಾಕದೆ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ತೀನಿ. ಇಲ್ಲಿ ನಾನು ಬೆಳ್ಳುಳ್ಳಿಯನ್ನು ಸೇರಿಸಿಲ್ಲ, ನಿಮಗೆ ಇಷ್ಟ ಆಗುತ್ತೆ ಅಂತ ಆದರೆ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳಿ. ಆ್ಯಕ್ಚುಲಿ ಮೂಲ ರೆಸಿಪಿಗೆ ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಾರೆ, ನಾನು ಹಾಕಿಲ್ಲ. ಈ ರೀತಿ ಪುಡಿ ಪುಡಿ ಮಾಡ್ಕೊಂಡಿದ್ದೇನೆ. ಈಗ ಉಪ್ಪು ಅರಿಶಿಣ ಕಲಸಿಟ್ಟಂತಹ ಮೂಲಂಗಿ ಹೋಳುಗಳಿಗೆ ನಾವು ರುಬ್ಬಿರುವಂತಹ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಿ. ಈಗ ಒಂದು ಬಾಣಲೆಗೆ ಎರಡು ಚಮಚದಷ್ಟು ಎಣ್ಣೆ ಬಿಸಿ ಮಾಡಿ, ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ ಹಾಕಿದ್ದೇನೆ. ಮತ್ತು ಒಳ್ಳೆ ಪರಿಮಳದ ಇಂಗನ್ನು ಹಾಕಿದ್ದೇನೆ. ನೀವು ಬೆಳ್ಳುಳ್ಳಿಯನ್ನು ಯೂಸ್ ಮಾಡಿದರೆ ಇಲ್ಲಿ ಇಂಗನ್ನು ಹಾಕಬೇಕಂತ ಇಲ್ಲ. ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಬಾಡಿಸ್ಕೊಂಡು ಮಸಾಲೆಯಲ್ಲಿ ಕಲಸಿಟ್ಟಂತಹ ಮೂಲಂಗಿ ಹೋಳುಗಳನ್ನು ಹಾಕಿ ಒಗ್ಗರಣೆಯಲ್ಲಿ ಬಾಡಿಸ್ಕೊಳ್ತೇನೆ. ಈ ಮೂಲಂಗಿ ಹೋಳುಗಳು ತುಂಬ ಮೆದುವಾಗೋ ತನಕ ಬೇಯಿಸುವಂತಹ ಅಗತ್ಯ ಇಲ್ಲ, ಸ್ವಲ್ಪ ಕ್ರಂಚಿಯಾಗಿ ಇದ್ರೇ ಚೆನ್ನಾಗಾಗತ್ತೆ. ನಾವು ಹಾಕಿರೋ ಮಸಾಲೆ ಎಲ್ಲ ಹಸಿಯಾಗಿರೋದ್ರಿಂದ ಹಸಿ ವಾಸನೆ ಹೋಗೋ ತನಕ ಒಂದು ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಇದನ್ನು ಹುರಿದು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಸಣ್ಣ ಉರಿ ಮಾಡಿ ಸ್ವಲ್ಪ ಮೂಲಂಗಿ ಹೋಳುಗಳು ಬೇಯೋ ತನಕ ವೇಟ್ ಮಾಡಿ.
ಮೂಲಂಗಿ ಹೋಳುಗಳು ನಾನು ಆಗಲೇ ಹೇಳಿದಾಗೆ ತುಂಬ ಮೆದುವಾಗಿ ಮೆತ್ತಗೆ ಬೆಂದರೆ ಅಷ್ಟು ಚೆನ್ನಾಗಾಗಲ್ಲ. ಜಸ್ಟ್ ನೀವೊಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಪರಿಮಳ ಸಹ ಬಂದಿದೆ, ಹೋಳು ಸಹ ಗಟ್ಟಿಯಾಗಿಯೇ ಇದೆ. ಇಷ್ಟಾದಮೇಲೆ ಫ್ಲೇಮನ್ನು ಆಫ್ ಮಾಡಿ ಈ ಮಿಶ್ರಣ ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಇದಕ್ಕೆ ತಾಜಾ ಮೊಸರನ್ನು ಸೇರಿಸ್ಕೊಳ್ಳಿ. ಹುಸಿ ಹುಳಿ ಮೊಸರೆಲ್ಲ ಬೇಡ, ಗಟ್ಟಿಯಾಗಿರುವಂತಹ ತಾಜಾ ಮೊಸರನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಮೂರು ದೊಡ್ಡ ಚಮಚದಷ್ಟು ಮೊಸರನ್ನು ಸೇರಿಸಿದ್ದೇನೆ. ನೋಡಿಕೊಂಡು ನೀವು ಮೊಸರನ್ನು ಹಾಕ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಒಂದು ಅರ್ಧ ಚಮಚ ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪನ್ನು ಆಲ್ರೆಡಿ ಮೊದಲೇ ಹಾಕಿದ್ದೇವೆ, ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಒಮ್ಮೆ ಇದನ್ನು ಮಿಕ್ಸ್ ಮಾಡೋಣ. ಈ ಜಜ್ಜು ಮೂಲಂಗಿ ಗೊಜ್ಜು ಬಿಸಿ ಬಿಸಿ ಅನ್ನದೊಟ್ಟಿಗಷ್ಟೇ ಅಲ್ಲದೆ ರಾಗಿ ಮುದ್ದೆ ಒಟ್ಟಿಗೆ, ಚಪಾತಿ ಒಟ್ಟಿಗೆ, ರೊಟ್ಟಿ ಒಟ್ಟಿಗೆ ಸಹ ತುಂಬಾ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಗಟ್ಟಿ ಇದೆ, ನಾನು ಹಾಗಾಗಿ ಇದಕ್ಕೆ ಮತ್ತೆ ಒಂದು ಚಮಚದಷ್ಟು ಮೊಸರನ್ನು ಹಾಕ್ತಾ ಇದ್ದೀನಿ. ಊಟಕ್ಕೆ ಕೂರ್ತಾ ಇದ್ದೀವಿ, ತಟ್ಟೆ ಇಡ್ತಾ ಇದ್ದೀವಿ ಅಂತನ್ನುವಾಗ ಉಪ್ಪು ಮತ್ತು ಮೊಸರನ್ನು ನೀವು ಸೇರಿಸ್ಕೋಬೇಕಾಗತ್ತೆ. ಇದನ್ನು ನೀವು ಮಧ್ಯಾಹ್ನದ ಊಟಕ್ಕೆ ಮಾಡಿ ಖಾಲಿ ಮಾಡಬೇಕು. ರಾತ್ರಿಗೆ ಇಡೋದಕ್ಕೆ ಬರೋದಿಲ್ಲ, ಹುಳಿಯಾಗಿ ಬಿಡುತ್ತೆ ಬೇಸಿಗೆಯಲ್ಲಿ. ನೋಡಿ, ರುಚಿ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಜಜ್ಜು ಮೂಲಂಗಿ ಗೊಜ್ಜು ತಯಾರಾಯಿತು. ನನಗಂತೂ ಅನ್ನದೊಟ್ಟಿಗೆ ಇದು ತುಂಬ ಇಷ್ಟ ಆಗುತ್ತೆ. ಬಿಸಿ ಬಿಸಿ ಅನ್ನದೊಟ್ಟಿಗೆ ನಾನು ಬಡಿಸ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಸುಲಭ ಇದೆ. ಮಾರ್ಕೆಟಿಗೆ ಹೋದಾಗ ಮೂಲಂಗಿ ತಂದು ಈ ರೆಸಿಪಿಯನ್ನು ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.